ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಗಾಂಧಿ ಚೌಕದಲ್ಲಿ ಗುರುವಾರ ವಿಎಚ್ಪಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ನಾಟಕಕಾರ ಅಡ್ಡಂಡ ಸಿ ಕಾರ್ಯಪ್ಪ ಮಾತನಾಡಿದರು. ಬಿಜೆಪಿ ಮುಖಂಡ ಮಲ್ಲರಾಜ ಅರಸ್, ಹಿಂದೂಪರ ಮುಖಂಡರಾದ ಮಧುಶಂಕರ್, ಅಂಬಿಕಾ, ಪಡುವಾರಹಳ್ಳಿ ರಾಮಕೃಷ್ಣ, ರಾಕೇಶ್ ಭಟ್, ಶಿವು ಪಾಟೀಲ್, ಎಂ ಶೋಭಾ ಹಾಗೂ ಮತ್ತಿತರರು ಹಾಜರಿದ್ದರು.
ಸರ್ಕಾರಕ್ಕೆ ಚಾಮುಂಡೇಶ್ವರಿ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ನಾವೆಲ್ಲ ಹಿಂದೂ.
ಇಡೀ ರಾಷ್ಟ್ರಕ್ಕೆ ಹೆಸರುವಾಸಿಯಾದ ಒಂದು ನಮ್ಮ ಚಾಮುಂಡೇಶ್ವರಿ ಹಬ್ಬವನ್ನ, ದಸರಾ ಹಬ್ಬವನ್ನ ಆಚರಿಸುವ ಈ ದಿನಗಳಲ್ಲಿ ಪ್ರತಿಭಟನೆ ಅಂತೇಳಿ ಸೂತಕದ ವಾತಾವರಣದಲ್ಲಿ ಇದ್ದೇವೆ. ಈ ಸೂತಕದ ವಾತಾವರಣಕ್ಕೆ ಕಾರಣ ಯಾರು? ಕಾರಣ ಯಾರು ಈ ಸೂತಕದ ವಾತಾವರಣಕ್ಕೆ? ಮೈಸೂರಿನವರೇ ಆದ ಸಿದ್ದರಾಮಯ್ಯನವರೇ ನೇರ ಕಾರಣ. ಅವರಿಗೆ ಅವರಿಗೆ ಬೇಸರ ಆಗ್ಬಹುದು, ಓ ನಮ್ಮನ್ನೇ ಹೇಳ್ತಾ ಇದ್ದಾರೆ ಅಂತ. ನೀವು ಎಲ್ಲಿಯವರೆಗೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಾರೋ ಅಲ್ಲಿಯವರೆಗೆ ಈ ರಾಜ್ಯಕ್ಕೆ ಸೂತಕ, ಖಂಡಿತ ಸೂತಕ.
ಖಂಡಿತ
ಯಾಕೆಂದ್ರೆ ನಾವೆಲ್ಲ ಸ್ವಲ್ಪ ಚರಿತ್ರೆಯನ್ನ ಓದ್ಕೊಂಡಿದ್ದೇವೆ. ಇದೇನು ಇವತ್ತಿನ ಸಂಗತಿ ಅಲ್ಲ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಹೇಳಿದ್ರು, ಯಾವಾಗ ಧರ್ಮದ ಆಧಾರದಲ್ಲಿ ನಮ್ಮ ದೇಶವನ್ನ ಇಬ್ಬಾಗ ಮಾಡಿದ್ರು, ಮಹಮ್ಮದ್ ಅಲಿ ಜಿನ್ನಾ ಅವರು ಕೇಳಿದ್ದು ಮುಸ್ಲಿಮರಿಗಾಗಿ ಪಾಕಿಸ್ತಾನ ಕೊಡಿ ಅಂತ. ಹಿಂದೂಗಳೊಂದಿಗೆ ನಮಗೆ ಬದುಕಕ್ಕಾಗಲ್ಲ, ಅವರ ದೇವರುಗಳಿಗೆ ನಮ್ಮ ಹರಾಮ್, ಅವರ ಜೊತೆಯಲ್ಲಿ ನಮಗೆ ಬಾಳಕ್ಕಾಗಲ್ಲ, ಅವರ ಹಬ್ಬಗಳು ನಮಗೆ ಬೇಡ, ನಮಗೆಲ್ಲವೂ ಅಲ್ಲಾನಿಗೆ ಇಷ್ಟವಾದುದಲ್ಲ, ಅದಕ್ಕಾಗಿ ನಾವು ಸಪರೇಟ್ ಆಗಿರ್ತೀವಿ ಅಂತ ಮಹಮ್ಮದ್ ಅಲಿ ಜಿನ್ನರು ಕೇಳಿದಾಗ ಅದಕ್ಕೆ ಬೆಂಬಲ ಕೊಟ್ಟವರೇ ಈ ನೆಹರು, ಗಾಂಧಿ ಇತ್ಯಾದಿಗಳು. ಆಯ್ತು, ನಾವೆಲ್ಲ ಒಂಥರದ ಎಲ್ಲಕ್ಕೂ ಒಪ್ಪಿಕೊಳ್ಳುವ ಜನ ಅಲ್ವಾ? ಒಪ್ಪಿಕೊಂಡು ಭಾರತ ಪಾಕಿಸ್ತಾನ ಆದ್ಮೇಲೆ ಅಲ್ಲಿಗೆ ಹೋಗ್ಬೇಕಲ್ವಾ? ಯಾಕೆ ಹೋಗ್ಲಿಲ್ಲ? ಇದು ನಾನು ಕೇಳ್ತಾ ಇರೋದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇಳಿದ್ದು. ಜನಾಂಗ ವಿನಿಮಯ ಆಗಬೇಕು, ಪಾಪ್ಯುಲೇಷನ್ ಆಫ್ ಎಕ್ಸ್ಚೇಂಜ್ ಅವರು ಹೇಳಿದ್ದು. ಯಾರಾದ್ರೂ ನಮ್ಮ ದಲಿತ ಮುಖಂಡರಿದ್ರೆ ನೀವು ಜೈ ಭೀಮ್ ಅಂತೀರಲ್ಲ, ನೀವು ಆ ಪುಸ್ತಕವನ್ನು ಓದು ನೋಡಿ. ಥಾಟ್ಸ್ ಆನ್ ಪಾಕಿಸ್ತಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ ಅಂದ್ರೆ, ಮುಸಲ್ಮಾನರು, ನಾನು ಕಮ್ಯುನಲ್ ಭಾಷಣ ಹೇಳ್ತಾ ಇಲ್ಲ, ಯಾಕಂದ್ರೆ ಆ ಪುಸ್ತಕ ಬ್ಯಾನ್ ಆಗಿಲ್ಲ. ಮುಸಲ್ಮಾನರು ಎಲ್ಲಿಯವರೆಗೆ ಭಾರತದಲ್ಲಿ ಇರ್ತಾರೋ ಪಾಕಿಸ್ತಾನಕ್ಕೆ ಹೋಗದೆ, ಅದು ಒಂದು ದುರ್ಮಾಂಸದಂತೆ ದೇಹದಲ್ಲಿ ಬೆಳೆದಿರುವ ಅಂತ ಅಡ್ಡಂಡ ಕಾರ್ಯಪ್ಪ ಹೇಳಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು. ಅರೆಸ್ಟ್ ಮಾಡೋದಾದ್ರೆ ಅವರನ್ನೇ ಅರೆಸ್ಟ್ ಮಾಡ್ಕೊಳ್ಳಿ, ಅವರ ಪುಸ್ತಕ ಇದೆ ಅದನ್ನು ಬ್ಯಾನ್ ಮಾಡಿ. ಯಾಕಂದ್ರೆ ಆ ಪುಸ್ತಕ ಓದ್ಕೊಂಡೇ ನಾಟಕ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾವು.
Population exchange ಹೇಳಿದ್ರೆ ಅವರ ಕುರಾನಿಗೆ ನಾವು ಆಗದಿದ್ರೆ ಹಿಂದೂಗಳು, ಅವರ ಅಲ್ಲಾಗೆ ಹಿಂದೂಗಳು ಬೇಡವಾಗಿದ್ಮೇಲೆ ಅವರೇಕೆ ನಮಗೆ?
ಖಂಡಿತ.
ಈಗ ಕುರಾನಲ್ಲಿ ಹೇಳಿದೆ, ಈಗ ಕುರಾನ್ ಅನ್ನು ಹೇಳಿಬಿಟ್ರೆ ತಲೆ ತೆಗೆದು ಬಿಡ್ತಾರೆ, ಅಲ್ಲಾಹುಗೆ ಹೇಳ್ಬಿಟ್ರೆ ಕತ್ತರಿಸ್ಬಿಡ್ತಾರೆ. ನೀವು ಕತ್ತರಿಸ್ಕೊಳ್ಳಿ, ಎಷ್ಟೋ ನಮ್ಮ ಯುವಕರನ್ನ ಕತ್ತರಿಸಿ ಆಗಿದೆ, ಆದ್ರೆ ಯಾರು ಏನು ಹೆದರ್ತಾ ಇಲ್ಲ. ನೀವು ಕತ್ತರಿಸೋದೇ ನಿಮ್ಮ ಕೆಲಸ, ನಿಮ್ಮ ಮಾನಸಿಕತೆಯೇ ಕತ್ತರಿಸೋದು, ಕಲ್ಲು ಹೊಡೆಯೋದೇ ನಿಮ್ಮ ಕೆಲಸ, ನಿಮ್ಮ ಮಾನಸಿಕತೆಯೇ ಕಲ್ಲು ಹೊಡೆಯೋದು. ಸ್ವಾಮಿ, ಇತ್ತೀಚೆಗೆ ನಾವು ಮದ್ದೂರಿನಲ್ಲಿ ಯಾಕೆ ಹೇಳುದು ಮೇಡಮ್, ಇತ್ತೀಚೆಗೆ ಆ ಉದಯಗಿರಿಯಲ್ಲಿ ಅಲ್ಲಿ ಸತೀಶ್ ಪಾಂಡುರಂಗ ಅಂತ ಹೇಳುವವರ ಮೇಲೆ ಇವರೆಲ್ಲ ಒಂದು ಮುತ್ತಿಗೆ ಹಾಕಿ ಪೊಲೀಸ್ ಸ್ಟೇಷನ್ಗೆ ಕಲ್ಲು ಹೊಡೆದ್ರು.
ಹೌದು,
ಪೊಲೀಸ್ ಸ್ಟೇಷನ್ ನಮ್ಮ ಆಸ್ತಿ ರೀ, ನಮ್ಮ ತೆರಿಗೆಯಿಂದ ಪೊಲೀಸರು ಇರೋದು, ಪೊಲೀಸ್ ಸ್ಟೇಷನ್ ಇರೋದು.
ಸಾರ್ವಜನಿಕ
ನೀವು ಅಲ್ಲಿ ಕಲ್ಲು ಹೊಡೆದಿರಿ. ಅದೇ ಪಾಂಡುರಂಗ ಸತೀಶ ನೂರೈವತ್ತು ಜನ ಮುಸ್ಲಿಮರಿಗೆ ಕೆಲಸ ಕೊಟ್ಟಿದ್ದಾರೆ. ನಾಚಿಕೆ ಆಗ್ಬೇಕು ನಿಮ್ಗೆ, ಅವರ ಮೇಲೆ ಕಲ್ಲು ಹೊಡೆಯಕ್ಕೆ ಬಂದ್ರಿ. ಶೇಮ್ ಅಲ್ವಾ ಇದು?
ಶೇಮೆ
ಅವರ ಕುರಾನಿಗೆ ಈ ಮೂರ್ತಿ ಪೂಜೆ ಆಗಲ್ಲ, ಹರಾಮ್ ಅಂತ ಹೇಳುತ್ತೆ ಅವರ ಪವಿತ್ರ ಕುರಾನ್. ಓಕೆ, ಯಾರಿಗೆ ಹೇಳಿದು? ಮುಸಲ್ಮಾನರಿಗೆ ಹರಾಮ್, ಹಿಂದೂಗಳಿಗೆ ಅಲ್ಲ. ನಿಮಗೆ ಮೂರ್ತಿ ಪೂಜೆ ಹರಾಮ್, ನೀವು ಗಣಪತಿ ನಿಮ್ಮದಲ್ಲ, ನಿಮಗೇಕೆ ಹರಾಮ್? ನೀವೇನೋ ಪೂಜೆ ಮಾಡಕ್ ಬಂದ್ರ? ಗಣಪತಿಯನ್ನ ನಾವು ಪೂಜೆ ಮಾಡೋದು, ಗಣಪತಿಯನ್ನ ನಾವು ಮೇರೆ ಮೆರವಣಿಗೆ ಹೋಗೋದು, ನಿಮಗೇಕೆ ಹರಾಮ್? ನಿಮ್ಮ ಮಸೀದಿ ಒಳಗೆ ಯಾರಾದ್ರೂ ಗಣಪತಿನ ತಂದ್ವಾ?
ಇಲ್ಲ, ಸಾರ್ವಜನಿಕ ರಸ್ತೆ
ಇಲ್ಲಲ್ಲ. ಸಾರ್ವಜನಿಕ ರಸ್ತೆಯಲ್ಲಿ ಗಣಪತಿ ಹೋದರೆ ನಿಮ್ಗೆ ಯಾಕ್ರಿ ಈ ರೋಗ? ನಿಮ್ಗೆ ಯಾಕ್ರಿ ಮಾನಸಿಕತೆ? ನಮ್ಮ ಹಿಂದೂಗಳಿಗೆ ನಾವು ನೋಡಿ ಇಷ್ಟು ಜನ ಸೇರ್ಕೊಂಡಿದ್ದೇವೆ, ಯಾರಾದ್ರೂ ಒಬ್ರು ಕಲ್ಲು ಹೊಡೆಯೋ ಧೈರ್ಯ ಮಾಡ್ತಾನ? ಯಾಕಂದ್ರೆ ಧೈರ್ಯ ಇಲ್ಲ ಅಂತಲ್ಲ, ಮಾನಸಿಕತೆ ನಮ್ಮದಲ್ಲ. ನೀವು ಕಲ್ಲು ಹೊಡೆಯೋ ಮಾನಸಿಕತೆ. ಒಬ್ಬನೇ ಒಬ್ಬ ಮುಸಲ್ಮಾನ ಹೇಳಿದಾರ ಇದು ತಪ್ಪು ಅಂತ ಹೇಳಿದಾರ ಹೇಳಿ? ಈ ಕೆಂಪು ಕಲರ್ ಹಾಕೊಳ್ಳೋ ಈ ಮುಸಲ್ಮಾನರಿದ್ದಾರಲ್ಲ, ಈ ಬಿಳಿ ಗಡ್ಡಕ್ಕೆ, ಅವರನ್ನ ಕೇಳ್ತಾ ಇದ್ದೀನಿ, ನೀವು ಹೇಳಿ, ಯಾರಾದ್ರೂ ಒಬ್ರು ತಪ್ಪು, ಕಲ್ಲು ಹೊಡೆದದ್ದು ತಪ್ಪು ಅಂತ ಹೇಳಿದಾರ? ಹೇಳೋದೇ ಇಲ್ಲ. ಅವರ ಮದರಸಗಳಲ್ಲಿ ಮೌಲಿಗಳು ಬೋಧನೆ ಮಾಡೋದೇ ಇದು.
ಕೆಟ್ಟತನ.
ಯಾಕಂದ್ರೆ ಮತಾಂತರಿಸಿ, ಕಾಫೀರರನ್ನು ಕೊಲ್ಲಿ. ಕಾಫೀರರಂದ್ರೆ ಯಾರು? ಯಾರು ಕಾಫೀರರು? ಅಲ್ಲಾಹುವನ್ನು ಯಾರು ನಂಬೋದಿಲ್ವೋ ಅವರು ಕಾಫೀರರು. ಅಂದ್ರೆ ನಾವು ಹಿಂದೂಗಳು. ಈ ಹಿಂದೂಗಳನ್ನ ಕೊಲ್ಲಿ, ಮತಾಂತರ ಮಾಡಿ, ಲೂಟಿ ಮಾಡಿ, ದೊಂಬಿ ಎಬ್ಬಿಸಿ, ಇದೆಲ್ಲ ಎಲ್ಲಿರೋದು? ಭಗವದ್ಗೀತೆಯಲ್ಲ, ಕುರಾನಲ್ಲಿ. ನಾವು ಕುರಾನನ್ನು ಓದಿದ್ದೀವಿ. ಕುರಾನನ್ನ ಶಾಂತಿ ಶಾಂತಿ ಬೋಧಿಸ್ತದೆ, ಮಣ್ಣಂಗಟ್ಟಿ ಬೋಧಿಸ್ತದೆ, ಹಿಂಸೆಯನ್ನು ಬೋಧಿಸ್ತದೆ. ಅದು ಪವಿತ್ರ ಕುರಾನನ್ನ ಹಿಂಸೆಯನ್ನು ಬೋಧಿಸ್ತದೆ. ನಾವು ಎಲ್ಲಿಯವರೆಗೆ ಇದು ಕೇಳಿ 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 ಶಾಂತರಾಗಿ ಶಾಂತರಾಗಿ ಶಾಂತರಾಗಿ, ಏನು ಮಣ್ಣಂಗಟ್ಟಿ ಶಾಂತಿ? ಏನು ಏನೇ ಆದ್ರೂ ಇವತ್ತು ಅವತ್ತು ನಮ್ಮ ಅರಸು ಅವರು ಹೇಳಿದ್ರು, ಈದ್ ಮಿಲಾದ್ ಹಬ್ಬ ಆಯ್ತಲ್ಲ ಮೊನ್ನೆ, ಸಾವಿರಾರು ಸಂಖ್ಯೆಯಲ್ಲಿ ಮುಸಲ್ಮಾನರು ಮೆರವಣಿಗೆ ಹೋದ್ರಲ್ಲ, ನಮ್ಮ ಹಿಂದೂಗಳಿಗೆ ಏನಾದ್ರೂ ಆಯ್ತಾ? ಕಲ್ಲು ಹೊಡಿಬೇಕು ಅಂತ ಮನಸ್ಸು ಬಂತ? ಅಥವಾ ಪೊಲೀಸ್ ಸ್ಟೇಷನ್ಗೆ ನುಗ್ಗಬೇಕು ಅಂತ ಮನಸ್ಸು ಬಂತ? ಹೇಳಿ.
ಒಳ್ಳೆತನ.
ಮುಸಲ್ಮಾನರನ್ನ ಕೇಳ್ತಾ ಇದ್ದೇವೆ, ನಿಮ್ಮ ಈದ್ ಮಿಲಾದ್ ಹಬ್ಬಕ್ಕೆ ನೀವೀಗ ಒಲೋದ ಗಡ್ಡಾಘೋಷವಾಗಿ ಕೂಗ್ಕೊಳ್ತಾ ಇದ್ದಾರಲ್ಲ, ಏನಿದು? ದಿನಕ್ಕೆ ಐದು ಸಾರಿ ಕೂಗ್ತೀರಾ? ಅದು ಇದು ಏನು ಶಬ್ದ ಮಾಲಿನ್ಯ ಅಲ್ವಾ? ನಮ್ಮ ಡಿ ಜೆ ಮಾತ್ರ ಶಬ್ದ ಮಾಲಿನ್ಯನಾ? ನೀವು ಕೂಗ್ತಾ ಇದ್ದೀರಲ್ಲ ದಿನಕ್ಕೆ ಐದು ಸರಿ, ಅಲ್ಲ ಒಬ್ಬನೇ ದೇವರು, ಉಳಿದವರು ಯಾರು ದೇವರಲ್ಲ ಅಂತ ಬಡ್ಕೋತಿದ್ದೀರಲ್ಲ, ಇದನ್ನೇನ್ ಹೇಳಿ ಹೇಳಿ. ಸಿದ್ದರಾಮಯ್ಯನವರಿಗೆ ನೋಡಿ, ಆ ಡಿ ಕೆ ಶಿವಕುಮಾರ್ಗೆ ಏನೊಂದು ರೋಗ ತಗಲು ಬಿಟ್ಟಿದೆ, ದೊಡ್ಡ ರೋಗ, ಅದು ಇಸ್ಲಾಂ ರೋಗ.
ಹಿಂದೂಗಳಾಗಿ ಇಸ್ಲಾಂ ರೋಗನೇ ಹಿಂದೂಗಳಾಗಿ.
ಅವರಿಗೆ ಹಿಂದೂ ಧರ್ಮದ ರೋಗ ಬಡ್ದಿಲ್ಲ, ಚಾಮುಂಡೇಶ್ವರಿಗೆ. ಸಿದ್ದರಾಮಯ್ಯನವರು ಎಜುಕೇಟೆಡ್ ಲಾಯರ್, ಅವರು ಯಾವ ಪ್ರಶಸ್ತಿ ಅದು? ಅಲ್ಲ, ಅವರು ತಿಳ್ಕೊಂಡಿದ್ದು ಬುರ್ಕಾ ಪ್ರಶಸ್ತಿ ಅಂತ.
ಹಾ, ಕರೆಕ್ಟ್ ನೋಡಿ.
ಮೇಡಮ್ ನೀವು ಬೂಕರ್ ಅಂತೆ, ಬೂಕರ್. ಸಿದ್ದರಾಮಯ್ಯ ಬುರ್ಕಾ ಪ್ರಶಸ್ತಿ ಅಂತ ತಿಳ್ಕೊಂಡಿದ್ದು, ಬುರ್ಕಾ ಪ್ರಶಸ್ತಿ ಅಂತ ತಿಳ್ಕೊಂಡಿದ್ರಲ್ಲೇ ಬಾನು ಮುಸ್ತಾಕನ ಕರೆದಿದ್ದು, ಆ ದೀಪ್ತಿ ಬಾಸ್ತಿ ಅವ್ರನ್ನ ಕರೆದಿಲ್ಲ.
ಅವರು ಸೋಷಿಯಲಿಸ್ಟ್ ಅಂತೆ.
ಯಾಕೆಂದ್ರೆ ಆ ಹೆಣ್ಣು ಮಗಳು ಆ ಹೆಣ್ಣು ಮಗಳು ಜೈನ ಜೈನ ಹೆಣ್ಣುಮಗಳು ಅವಳು. ಆ ಜೈನ ಹೆಣ್ಣು ಹೆಣ್ಮಗಳು ಕರೆದ್ರೆ ಸಿದ್ದರಾಮಯ್ಯನಿಗೆ ಅಲ್ಲೋಲ ಕಲ್ಲೋಲ ಆಗ್ಬಿಡ್ತದೆ. ಅದು ಟ್ರಾನ್ಸ್ಲೇಷನ್ಗೆ ಕೊಟ್ಟ ಪ್ರಶಸ್ತಿ, ಇಂಗ್ಲಿಷ್ ಅನುವಾದಕ್ಕೆ ಕೊಟ್ಟ ಪ್ರಶಸ್ತಿ ಯಾವುದು?
ಹೌದು,
ಬುರ್ಕಾ ಪ್ರಶಸ್ತಿ ಇದೆಯಲ್ಲ, ಅದು ಬೂಕರಲ್ಲ, ಬುರ್ಕಾ. ಅದು ಆನಂದ ಸಿದ್ದರಾಮಯ್ಯನವರಿಗೆ. ಸಿದ್ದರಾಮಯ್ಯನು ಮತ್ತೆ ಬಾನು ಮುಸ್ತಾಕ್ ಒಂದೇ ತರ, ಅವನು ಅಣ್ಣ ಇವಳು ತಂಗಿ, ಇಬ್ಬರಿಗೂ ಕುಂಕುಮ ಆಗಲ್ಲ, ಇಬ್ಬರಿಗೂ ಕೇಸರಿ ಆಗಲ್ಲ, ಅವ್ರು ಯಾರೊಬ್ರು ಒಂದೇ. ಅವಳು ಅವರು ನನಗೆ ಬಹಳ ತಮಾಷೆ ಏನು ಗೊತ್ತಾ, ಈ ಚಾಮುಂಡೇಶ್ವರಿಯೇ ಅವ್ರನ್ನ ಕರ್ಸ್ಕೊಂಡಿದಂತೆ. ಹಾ ಅಲ್ಲ, ಅವ್ರು ತಿಳ್ಕೊಂಡಿದ್ದು ಅಲ್ಲಿ ಚಾಮುಂಡೇಶ್ವರಿ ಇರೋದಲ್ಲ, ಅದು ಅಲ್ಲಾಹುನ ತಂಗಿಯೋ ಅಣ್ಣನೋ ಇದ್ದಾರೆ ಅಂತ ತಿಳ್ಕೊಂಡ್ ಬರ್ತಾ ಇರೋದವ್ರು. ಎಲ್ಲಿ ಕರೀತಾರ್ರಿ ಅವ್ರನ್ನ?
ಸಿದ್ದರಾಮಯ್ಯನವ್ರಿಗೆ ಯಾವಾಗ ಕನಸು ಬಿತ್ತು ಅದು?
ಅವರಿಗೆ ಕುಂಕುಮ ಕಂಡ್ರೆ ಆಗಲ್ಲ, ಕೇಸರಿ ಕಂಡ್ರೆ ಆಗಲ್ಲ, ಅವರಿಗೆ ಹಿಂದೂಗಳ ಭುವನೇಶ್ವರಿ ಅಂದ್ರೆ ಆಗಲ್ಲ. ಚಾಮುಂಡೇಶ್ವರಿಗೆ ಹೇಗೆ ಆಗ್ತದೆ? ಹೇಗೆ ಆಗ್ತದೆ?
ನಮ್ ಅದೆಲ್ಲ ಮಾಡಬಾರ್ದು.
ಯಾರು ಹೇಳಿದಲ್ಲ, ನಮಗೆ ಗೊತ್ತು. ನಿಸಾರ್ ಅಹಮದ್ ಅವರು ಒಂದು ಜೆಂಟ್ಲ್ಮನ್ ಮುಸ್ಲಿಮ, ಜೆಂಟ್ಲ್ಮನ್ ಮುಸ್ಲಿಮ, ನಿತ್ಯೋತ್ಸವ, ತಾಯಿ ನಿತ್ಯೋತ್ಸವ ಅಂತ ತಾಯಿ ಭುವನೇಶ್ವರಿನ ಕೊಂಡಾಡಿದ ಕವಿ ಇದೇ ಮುಸ್ಲಿಂ ನಿಸಾರ್ ಅಹಮದ್.
ಹೌದು, ಹೊಗಳಿ
ಅವನಲ್ಲಿ ಈ ಪುಟಗೋಸಿ ಬಾನು ಮುಸ್ತಾಕ್ ಎಲ್ಲಿ ಈ ಬುರ್ಕಾ ಪ್ರಶಸ್ತಿ ಬಂದು ಬಿಟ್ರೆ ಇಂಟರ್ನ್ಯಾಷನಲ್ ಅಲ್ಲ. ದೀಪ್ತಿ ಟ್ರಾನ್ಸ್ಲೇಟ್ ಮಾಡಿದಕ್ಕೆ ಸಿಕ್ಕಿದ್ದದು.
ಖಂಡಿತ.
ದೀಪ್ತಿ ಟ್ರಾನ್ಸ್ಲೇಟ್ ಮಾಡಿ ನಮ್ಮ ಪತ್ರಕರ್ತರು ಬಿಡಿಸಿ ಬರೀರಿ. ನಿಮ್ಗೆ ಸಿದ್ದರಾಮಯ್ಯನ ಭಯದಿಂದ ಯಾಕೆ ನಡುಗ್ತಾ ಇದ್ದೀರಿ?
ಯಾಕೆ ನೋಡಿ, ಸಿದ್ದರಾಮಯ್ಯ ಬರ್ತಾರೆ, ನಮ್ಮ ಮಾಧ್ಯಮದವರೆಲ್ಲ ಮೈಕಡಿತಾರೆ, ಏ ಸುಮ್ಮನಿರಿ ಅಂದ್ರೆ ಮಾಧ್ಯಮದವರು ಯಾಕ್ರಿ ಸುಮ್ಮನೆ ಇರಬೇಕು ಅಂತ ಕೇಳೋದೇ ಇಲ್ಲ.
ಧೈರ್ಯವಾಗಿ ಬರೀರಿ. ಖಂಡಿಸ್ಬೇಕು. ಹೌದು.
ಯಾಕಂದ್ರೆ ಅವರ ಭಯ, ಯಾಕಂದ್ರೆ ಅವರೇ ಮಹಿಷಾಸುರ, ಸಿದ್ದರಾಮಯ್ಯನೇ ಮಹಿಷಾಸುರ.
ಹಾ,
ಯಾಕಂದ್ರೆ ಮಹಿಷಾಸುರ ಅಂತ ಹೇಳಿ ಒಂದು ಮಹಿಷಾ ದಸರಾ ಅಂತ ನಡೆಸ್ತಾ ಇದ್ರಲ್ಲ, ಎಲ್ಲಿ ಹೋದ್ರು ಅವ್ರೀಗ?
ಹೌದು.
ಎಲ್ಲಿ ಹೋದ್ರು ಕಾಣೆ. ಯಾಕಂದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಮಾತ್ರ ಮಹಿಷಾ ದಸರಾ ತಿಳ್ಕೊಳ್ಳಿ.
ಹಾ, ಖಂಡಿತ ಹೌದು.
ಈಗ ಮಹಿಷಾರ ಮಹಿಷಾಸುರನೇ ಇರುವಾಗ ಅವನ ದಸರಾ ಯಾಕೆ ಮಾಡೋದು? ಸಿದ್ದರಾಮಯ್ಯ ಮಹಿಷಾಸುರ ಆಗಿರುವಾಗ ಅವನ ದಸರಾ ಯಾಕೆ? ಈಗ ಚಂದ ಇದೆ, ಒಬ್ಬ ಮಹಿಷಾಸುರ, ಇನ್ನೊಂದು ಭಾನು ಮುಸ್ತಾಕ್. ವಾ, ಎಂತ ಪ್ಯಾರ್, ಎಂತ ಪ್ಯಾರ್.
ಕಾಂಬಿನೇಷನ್.
ನೀವು ಪತ್ರಿಕೆಯಲ್ಲಿ ಆ ಜೋಡಿ ಫೋಟೋವನ್ನ ನಾಳೆ ಹಾಕಿದ್ರೆ ನಾವು ಪತ್ರಕರ್ತರಿಗೆ ಸಲಾಮ್ ಹಾಕ್ತೀವಿ.
ಹಾ, ಕೃತಜ್ಞತೆ. ಹೌದು
ಈ ಮಹಿಷಾಸುರನ್ನ ಸಿಂಹಾಸನದ ಮೇಲೆ ಕೂರಿಸ್ಬಿಡೋಣ ನಾವೆಲ್ಲ.
ಒಂದು ಮಹಿಷಾಸುರ ಸಿದ್ದರಾಮಯ್ಯ ಅಲ್ಲ, ಕೇಸ್ ಹಾಕ್ತೀರಾ?
ಈ ಮಹಿಷಾಸುರನ್ನ ಸಿಂಹಾಸನದ ಮೇಲೆ ಕೂರಿಸ್ಬಿಡೋಣ.
ಪೊಲೀಸರು ರೆಕಾರ್ಡ್ ಮಾಡ್ಕೊಂಡು, ನಾನು ಯಾವುದೇ ಕಮ್ಯುನಲ್, ಒಂದ್ ನಿಮಿಷ, ಯಾವುದೇ ಕಮ್ಯುನಲ್ ಭಾಷಣ ಮಾಡಿಲ್ಲ.
ಹೌದು
ಮೊದಲು ನೀವು ಅರೆಸ್ಟ್ ಮಾಡ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅರೆಸ್ಟ್ ಮಾಡ್ಬೇಕು. ಅವರು ಥಾಟ್ಸ್ ಆನ್ ಪುಸ್ತಕದಲ್ಲಿ ಬರ್ದಿರ್ದು ಈ ಮುಸ್ಲಿಮರು ಭಾರತಕ್ಕೆ ಅಪಾಯಕಾರಿ, ಇವರು ಜನಸಂಖ್ಯೆ ಹೆಚ್ಚಿಸಿಕೊಂಡು ಮುಂದೆ ಒಂದು ವಿಭಜನೆ ಕೇಳ್ತಾರೆ, ಅವರು ದೇಹದಲ್ಲಿ ಬೆಳೆದಿರುವ ಕುರುಮಾಂಸದಂತೆ ಅಂತ ಹೇಳಿರೋದು ಥಾಟ್ಸ್ ಆನ್ ಪುಸ್ತಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್.
ಹೌದು
ಆ ಪುಸ್ತಕ ಬ್ಯಾನ್ ಆಗಿಲ್ಲ, ಅದನ್ನ ನಾವು ಹೇಳ್ತಾ ಇರೋದು. ಇಲ್ಲಿ ಮಹಿಷಾಸುರ ಅಂತ ಕರೀತಿರೋದು ನಾವು, ಯಾರನ್ನ? ಸಿದ್ದರಾಮಯ್ಯನ.
ಹೌದು.
ಅವ್ರನ್ನ ಕಾಣುವಾಗಲೇ ಹಾಗೆ ಕಾಣ್ತದೆ, ಒಂದ್ಲಿ ಕುಂಕುಮ ಇಲ್ಲ, ವಿಭೂತಿ ಇಲ್ಲ, ಏನಿಲ್ಲ, ಮಹಿಷಾಸುರ. ಆ ಪತ್ರಕರ್ತರು ಘಟ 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 ಘಟ. ನಾನು ನೋಡಿದ್ದೀನಿ ಎಷ್ಟೋ ಪ್ರಶ್ನೆಯಲ್ಲಿ ಸುಮ್ಮನಿರ್ರಿ ಅಂದ್ರೆ ಪ್ರಜಾವಾಣಿಯ ಮುಖ್ಯ ವರದಿಗಾರರೇ ಹಾ ಏನು ಭಯನ ಗೊತ್ತಿಲ್ಲ, ಏನು ಭಯನ ಗೊತ್ತಿಲ್ಲ.
ಹೇಡಿಗಳಾಗ್ಬಾರ್ದು.
ಯಾಕ್ರಿ ಸುಮ್ಮನಿರ್ಬೇಕು ಅಂತ ಪ್ರಶ್ನೆ ಕೇಳಕ್ಕಾಗಲ್ವಾ?
ಹೌದು, ನಾವೆಲ್ಲ ಹೇಡಿಗಳಾಗ್ಬಾರ್ದು.
ಯಾಕೆ ಕೇಳಕ್ಕಾಗಲ್ಲ? ಧರ್ಮಸ್ಥಳ ಹಾಕಿದಕ್ಕೆ ಪ್ರಶ್ನೆ ಕೇಳಕ್ಕಾಗಲ್ವಾ? ಯಾಕೆ ಕೇಳ್ತಾ ಇಲ್ಲ? ಇವತ್ತೆಲ್ಲ ಸುಳ್ಳು ಅಂತ ಗೊತ್ತಾಯ್ತಲ್ಲ, ಈಗ ಯಾಕೆ? ಅದು ಯಾವ್ದೋ ಸಮೀರ್ ಮುಸಲ್ಮಾನ, ಅವನಿಗೆ ಯಾಕ್ರಿ ಎಸ್ ಪಿ ಬಿ ಅವರಿಗೆ ಧರ್ಮಸ್ಥಳದ ವಿಚಾರ? ನಿಮ್ದು ಮಸೀದಿಗೆ ಬಂದಿದ್ದೇವ ನಾವು, ನಮ್ಮ ನಮ್ಮ ತೆರಿಗೆಯಿಂದ ನಾವು ಹಾಕೋ ಭಂಡಾರದಿಂದ ಆ ದುಡ್ಡನ್ನು ತೆಗೆದು ನಿಮಗೆ ಹಚ್ಚೋದು, ನಿಮಗೆ ಹಚ್ಚೋದು.
ಹೌದು,
ನಿಮ್ಮ ಮಸೀದಿಯ ಲೆಕ್ಕ ಕೇಳಿದ್ದೇವಾ? ಲೆಕ್ಕ ಕೇಳಿದೀವಿ. ಆಕಾಶದ ತರಕೆ ಬುರ್ಜನ್ನ ಕಟ್ಬಿಡ್ತೀರಿ, ಎಲ್ಲಿಂದ ಹಣ? ಈ ಹಣವನ್ನು ನಾವು ಕೇಳಿಲ್ಲ. ಆಯ್ತು, ನಾವೆಲ್ಲ ಸಹೋದರರೇ, ನಮ್ಮ ಪಾಡಿಗೆ ನಮ್ಮ ಬಿಡಲ್ಲ. ನೀವ್ಯಾಕೆ ನಮ್ಮ ಪಾಡಿಗೆ ನಮ್ಮನ್ನು ಬಿಡಲ್ಲ? ನಿಮ್ಮ ಈದ್ ಮಿಲಾದಿಗೆ, ಬಕ್ರೀದಿಗೆ ನಾವು ತೊಂದರೆ ಕೊಟ್ಟಿಲ್ಲ. ಅದೇನು ಸಣ್ಣ ಮಕ್ಕಳು ಉಗುಳೋದು, ಅವರ ಮಾನಸಿಕತೆ ಏನು? ಏನು ಮಾನಸಿಕತೆ? ಅವರಿಗೆ ಯಾರು ಟ್ರೈನಿಂಗ್ ಕೊಟ್ಟಿದ್ದು? ಟ್ರೈನಿಂಗ್ ಕೊಟ್ಟಿದ್ದು ಮದರಸದಲ್ಲಿ. ಅವರಿಗೆ ಮೌಲಿಗಳಿಗೆ ಪಾಠ ಮಾಡೋದು ಅದನ್ನೇ. ನಾವು ಬಲಗಡೆಯಿಂದ ಹೋದ್ರೆ ಅವ್ರು ಎಡಗಡೆಯಿಂದ, ಎಲ್ಲ ಉಲ್ಟಾನೆ, ಎಲ್ಲ ಉಲ್ಟಾ.
ಮೇಲ್ಗಡೆಯಿಂದ ಉಲ್ಟಾ ಹಿಂದೆಯಿಂದ.
ಇನ್ನೊಂದು ಪಾಕಿಸ್ತಾನ ಆಗುತ್ತೆ. ಮದ್ದೂರಿನಲ್ಲಿ ತೊಂಬತ್ತು ಪರ್ಸೆಂಟ್ ಹಿಂದೂಗಳು, ಅಲ್ಪಸಂಖ್ಯಾತರಾಗಿಲ್ಲ ಮೇಡಮ್, ತೊಂಬತ್ತು ಪರ್ಸೆಂಟ್ ಹಿಂದೂಗಳು ಅಲ್ಲೇ ಗಲಾಟೆ ಮಾಡಿದ್ದಾರೆ. ಅಂದ್ರೆ ಒಂದು ವಿಡಿಯೋ ನೋಡಿದೆ, ಮುಸಲ್ಮಾನ ಹೆಂಗಸರು ಇದ್ದಾರಲ್ಲ, ಅದೇ ಬುರ್ಕಾ ಪ್ರಶಸ್ತಿಯವರು, ಈ ಬುರ್ಕಾ ಹಾಕೊಂಡವರು, ಅವರು ನಮ್ಮ ಮಸೀದಿಗಾಗಿ ಯಾಕೆ ಬರ್ಬೇಕು ಕೇಳೋದವ್ರು.
ನಮ್ಮ ರೋಡಲ್ಲಿ ಹಿಂದೂಗಳೇ ಎಚ್ಚೆತ್ಕೊಳ್ಳಿ.
ಅವ್ರ ಅಪ್ಪನ ರೋಡ ಅದು, ಅವ್ರ ಅಪ್ಪನ ರೋಡ.
ಹಾ, ಸರ್ಕಾರದ.
ನಾವು ನೋಡಿ ಎಲ್ಲಿಯವರೆಗೆ ಈ ಹಿಂದೂಗಳು ಈ ತರ ಕಚಡ ತರ ಆಡ್ತಾರೋ ನಮಗೆ ನೆಮ್ಮದಿ ಇಲ್ಲ. ಮುಂದಲ್ಲ ಒಂದು ದಿನ ಟರ್ಕಿಯಂತೆ, ಅಫ್ಘಾನಿಸ್ತಾನದಂತೆ, ಬಾಂಗ್ಲಾದೇಶದಂತೆ ನಮ್ಮ ಪರಿಸ್ಥಿತಿ ಹಾಗೇ ಆಗುತ್ತೆ. ಯಾರೋ ಚಕ್ರವರ್ತಿ ಸೂಲಿಬೆಲೆ ಒಬ್ಬ, ಪ್ರತಾಪ್ ಸಿಂಹ ಒಬ್ಬ, ಯತ್ನಾಳ್ ಒಬ್ಬ, ಇನ್ಯಾವನು ಒಬ್ಬ ಬಾಯಿ ಬಡಿದು ಬಿಟ್ರೆ ನಮ್ಗೆ ಆಗತ್ತಾ? ಆಗತ್ತಾ? ನಾವು ನಾವು ಮೊಬೈಲ್ ನೋಡ್ಕೊಳ್ಳೋದು, ವಾಟ್ಸಪ್ ಅಲ್ಲಿ ನೋಡ್ಕೊಳ್ಳೋದು, ಸುಮ್ಮನೆ ಇರೋದು, ವಾಟ್ಸಪ್ ನೋಡ್ಕೊಳ್ಳೋದು, ಸುಮ್ಮನೆ ಇರೋದು. ನಾವು ಇದಕ್ಕೆ ಸಂಘಟನೆಯೇ ನಮಗೆ ದೊಡ್ಡ ಶಕ್ತಿ.
ಹೌದು, ಹಿಂದೂಗಳೇ ನೀವೆಲ್ಲ ಸಂಘಟಿತರಾಗ್ಬೇಕು.
ನೋಡ್ರಿ, ನಾವು ಅವತ್ತು ಉದಯಗಿರಿಯಲ್ಲಿ ಪಾಪ ಯಾರ್ದೋ ಕಳಿಸಿದ ಮೆಸೇಜ್ ಅದು, ಅದೇನು ದೊಡ್ಡ ಸಂಗತಿ ಅಲ್ಲ ಆ ಮೆಸೇಜು. ನೀವೆಲ್ಲ ನೋಡಿದ್ದೀರಿ. ಆ ರಾಹುಲ್ ಗಾಂಧಿ ಮಲೇಶ್ವರನ ಚಡ್ಡಿಯಲ್ಲಿ ನಿಲ್ಸಿರೋ ಫೋಟೋ, ಅದರ ಎದೆ ಮೇಲೆ ಏನೋ ಬರ್ತಿದ್ದಾರೆ, ಏನೂ ಗೊತ್ತಿಲ್ಲ, ಅದು ಉರ್ದುವ ಪರ್ಷಿಯನ್ನ ಏನೂ ಗೊತ್ತಿಲ್ಲ. ಅದಕ್ಕೆ ಅವ್ರು ಗಲಾಟೆ ಮಾಡ್ತಾರಲ್ಲ ಈ ಮುಸಲ್ಮಾನರು. ಅದಕ್ಕೆ ಸಾವಿರಾರು ಜನ ಉದಯಗಿರಿ ಸೇರಿಸಿ ಆ ಡಿ ಎಸ್ ಪಿ ಅವನಿಗೆ ದೊಡ್ಡ ಆಫೀಸರ್ ಜೀಪಿಗೆ ಕಲ್ಲವಿಸಿದಾಗ ಕುಯ್ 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 ಅಂತ ಓಡೋದ್ರು. ಡಿ ಎಸ್ ಪಿ ಓಡೋದ್ರು ಓಡೋದ್ರು ಪೊಲೀಸರು, ಲಿಟರಿ ಓಡೋದ್ರು. ಯಾಕಂದ್ರೆ ಇಲ್ಲಿ ಪೊಲೀಸರಿಗೆ ರಕ್ಷಣೆ ಇಲ್ಲ, ಪೊಲೀಸ್ ಸ್ಟೇಷನ್ಗೆ ರಕ್ಷಣೆ ಇಲ್ಲ. ಇದನ್ನು ಕೇಳಿದ್ರೆ ನಮ್ಮ ನಾವು ಕೋಮುವಾದಿಗಳ.
ಪರಮೋ ಧರ್ಮ ಆದ್ರೆ ಶಾಂತಿಯನ್ನ ಭಂಜಿಸುವವರನ್ನ, ಶಾಂತಿಗೆ ಭಗ್ನ ಭಗ್ನ ತರೋರನ್ನ ಹೊಡೆದು ಹಾಕೋದು ಸರ್ವಶ್ರೇಷ್ಠ ಅಂತಾನು ಹೇಳ್ತಾರೆ. ಅದನ್ನ ನಾವ್ಯಾರು ಹೇಳೋದಿಲ್ಲ. ನಮ್ಗೆಲ್ರಿಗೂ ನಾನು ಹೇಳ್ತೀನಿ, ನಾ ವಿಶ್ವ ಹಿಂದೂ ಪರಿಷತ್ ವೇದಿಕೆಯಲ್ಲಿ ಮಾತಾಡ್ತಾ ಇದ್ದೀನಿ, ನನಗೆ ಪರಿಪೂರ್ಣ ಜ್ಞಾನ ಇದೆ. ನಮ್ಮಲ್ಲಿ ಒಂದು ತಪ್ಪು ತಿಳುವಳಿಕೆ ಇದೆ, ನಮ್ಮ ಭಗವಂತ ಕಾಪಾಡ್ತಾನೆ, ಭಗವಂತ ಕಾಪಾಡ್ತಾನೆ ಅಂತ. ಭಗವಂತ ನಮ್ಗೆ ಬುದ್ಧಿ, ಕೈ, ಕಾಲು, ಶಕ್ತಿ ಎಲ್ಲ ಕೊಟ್ಟಿದ್ದಾರೆ. ನಾವು ಅದನ್ನ ಉಪಯೋಗಿಸ್ಕೊಳ್ಳೋದೇನೆ ಮರ್ತ್ಕೊಂಡು ಕೂತ್ಕೊಂಡು ಭಗವಂತ ಕಾಪಾಡ್ತಾರೆ ಅಂದ್ರೆ ಭಗವಂತ ನಮ್ಮನ್ನ ಕಾಪಾಡಲ್ಲ. ಅಷ್ಟೊತ್ತಿಗೆ ನಮ್ಮ ಮನೆ ಮಠಗಳೆಲ್ಲ ಹಾಳಾಗೋಗಿರುತ್ತೆ. ಈಗ ಹಿಂದೂ ಸಮಾಜ ಎಚ್ಚೆತ್ಕೋಬೇಕಾದಂತ ಕಾಲ ಬಂದಿದೆ. ಈ ಸರ್ಕಾರಗಳಿಗೆ ಯಾವ್ದೋ ಎರಡ್ ಸಾವಿರ ಹಾಕ್ತಾರೆ, ಎಲ್ಲೋ ಫ್ರೀ ಬಸ್ ಕೊಡ್ತಾರೆ ಅಂತ ಓಟ್ ಹಾಕಿದ್ರಿ. ಇವತ್ ನಿಮ್ಮ ನಮ್ಮ ಮದ್ದೂರಲ್ಲಿ ಏನ್ ಮಾಡಿದ್ರು ಸ್ವಾಮಿ? ನಾಯಿಗೆ ಹೊಡೆದಂಗ್ ಹೊಡೆದ್ರು. ಅಂದ್ರೆ ಅವ್ರು ಕೊಡೋ ದುಡ್ಡು, ಅವ್ರು ಕೊಡೋ ಪುಕ್ಸಟ್ಟೆ ಬಸ್ಸು, ಅವ್ರು ಕೊಡೋ ಕರೆಂಟ್, ಯಾರು ಯಾವ್ದು ಪುಕ್ಸಟ್ಟೆ ಇಲ್ಲ, ನಮ್ಮ ನಮ್ಮ ಹತ್ರನೇ ಟ್ಯಾಕ್ಸ್ ತಗೊಂಡೆ ಮತ್ತೆ ಮಾಡೋದು. ಆದ್ರೆ ನಿಮ್ ಮೇಲ್ನೋಟಕ್ಕೆ ಪುಕ್ಸಟ್ಟೆ. ಆ ಪುಕ್ಸಟ್ಟೆಗೆ ಕೊಟ್ಟ ಮತದಾನದ ಪರಿಣಾಮ ಈ ದಿವಸ ಇಡೀ ಹಿಂದೂ ಸಮಾಜ ಅನುಭವಿಸ್ಬೇಕಾದಂತ ಪರಿಸ್ಥಿತಿ KARNATAKAದಲ್ಲಿ ಬಂದಿದೆ. ಇದಿಲ್ಲಿಗೆ ಮುಗಿಯೋದಿಲ್ಲ.
ಈಗ ನೀವು ಪೊಲೀಸ್ನವ್ರು ಇದ್ದೀರಿ, ನಾಳೆ ನಿಮ್ಮ ಹೆಣ್ಣು ಮಕ್ಕಳಿಗೂ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ನೀವು ಮನುಷ್ಯರೇ, ನೀವು ವೇತನಕ್ಕಾಗಿ ಆ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದೀರಿ, ನಿಮ್ಮ ಕರ್ತವ್ಯವನ್ನ ನೀವು ಮಾಡ್ತಾ ಇದ್ದೀರಿ ನಿಜ. ಆದ್ರೆ ಇಡೀ ಹಿಂದೂ ಸಮಾಜದ ಮೇಲೆ ಅಟ್ಯಾಕ್ ಅಟ್ಯಾಕ್ ಆದಾಗ ನಿಮ್ಮನ್ನು ಬಿಡೋದಿಲ್ಲ. ಇದಕ್ಕೆ ಬೇಕಾದಷ್ಟು ಉದಾಹರಣೆಗಳು ನಿಮ್ಮ ಕಣ್ಣು ಮುಂದೆ ಇದೆ. ಆದ್ರಿಂದ ಪೊಲೀಸ್ ಇಲಾಖೆಯವರು ಸಹ ಯಾವನೋ ಒಬ್ಬ ರಾಜಕಾರಣಿ ಹೇಳ್ತಾನೆ, ಯಾವನೋ ಒಬ್ಬ ಮಂತ್ರಿ ಹೇಳ್ತಾನೆ ಅಂತ ಅವ್ರ ಮನೆ ಕೆಲಸಗಾರ ರೀತಿಯಲ್ಲಿ ವರ್ಕ್ ಮಾಡಬೇಡಿ. ನ್ಯಾಯ ನ್ಯಾಯ ನಿಜವಾಗಿ ತಪ್ಪು ಯಾರಿಂದಾಗಿದೆ, ಅದು ಹಿಂದೂಗಳಾಗಿದೆಯೋ ಮುಸಲ್ಮಾನ್ ಆಗಿದೆಯೋ ಯಾವನಾರು ಆಗಿರ್ಲಿ, ಕ್ರಮ ತಗೊಳ್ಳಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.